ಏ ಪಾಪ ವಿಟಾ, ಏ ವಿಟಾ, ವಿಟಾ.
ಏನು ಚಂದ್ರಣ್ಣೆ, ಯಾಕೆ?
ಏ ಬಾ ಅಲ್ಲಿ ಯಾಕ ಗೌಡ್ರು ರಾಮಜ್ಜನನು ಕಿಟ್ಟಣ ಎಲ್ಲ ಇದ್ದಾರಪ್ಪ, ಯಾಕನ ಹೋಗಿ ವಿಟ್ಟನ್ ಕರ್ಕೊಂಬ ಅಂತೇಳಿ ಹೇಳಿರು. ಹ್ಞೂ ಅದಕ್ಕೆ ಬಾ, ಯಾತ ಮಾತಾಡ್ಬೇಕಂತೆ ಒಂದು ಸುಸ ನಿಂತಾಗೆ ಅದಕ್ಕೆ ಕರ್ಕೊಂಬ ಅಂತ ಹೇಳಿರು.
ಸರಿ ಆಯ್ತು ಹೇಳು, ಬತ್ತೀನಿ ನಡಿ.
ಏ ಅವ್ರೆಲ್ಲ ಹೋಗ್ಬೇಕಂತೀರ ಅಪ್ಪನ ಬಾ, ಹ್ಞೂ ನಾನು ಯಾತ ಮಾತಾಡ್ಬೇಕು ಹೋಗಿ ಕರ್ಕೊಂಬ ಅಂತ ಹೇಳಿ ಹೇಳಿ ರಪ್ಪನ್ ಬಾ ಹಂಗ. ಹ್ಞೂ ನೀನು ನಿಮ್ಮ ಅಯ್ಯಮ್ಮ ಇಬ್ಬರು ಬರ್ಬೇಕಂತೆ, ಯಾತ ಮಾತಾಡ್ಬೇಕಂತ ಅವ್ರು ಎಲ್ಗ ಹೋಗ್ಬೇಕಂತೆ, ರಪ್ಪನ್ ಮಾತಾಡಿ ನಾವು ಹೋಗ್ಬೇಕು ಅಂತ ಹೇಳಿ ಹೇಳ್ತಿದ್ರು. ಹ್ಞೂ ರಪ್ಪನ್ ಕರ್ಕೊಂಬರ ಚಂದ್ರ ಅಂತಂದರು. ಅದಕ್ಕೆ
ಸರಿ ಆಯ್ತಣ್ಣ, ಈಗಲೇ ಬರ್ತೀವಿ ಹೇಳು. ಗೀತಾ, ಗೀತಾ.
ಏನ್ರಿ?
ಬಾ ಅಲ್ಲಿ, ಯಾಕೋ ಊರ ಮುಂದೆ ಗೌಡ್ರು ಮತ್ತು ರಾಮಜ್ಜ ಕಿಟ್ಟ ಕಿಟ್ಟ ತಾತ ಎಲ್ಲರೂ ಇದಾರಂತೆ. ಅದಕ್ಕೆ ಅದೇನೋ ಅಂತೇಳಿ ಅತ್ತ ಕೇಳ್ಕೊಂಬರೋಣ. ಯಾಕೆ ಹೇಳಿ ಕಳ್ಸಿದ್ರಂತೆ, ಅದಕ್ಕೆ ಈ ವಿಷಯನ ಮಾತಾಡೋಕೆ ನಾನು ಕರೆದಿರ್ಬೇಕೇನ. ನಾವಂತೂ ಅವನು ಬಿಡ್ಕೊಂಬಕ್ಕೆ ಮಾತ್ರ ಒಪ್ಪಲ್ಲ. ಇವಾಗ ಅವ್ರು ಏನು ಹೇಳ್ತಾರೆ ಕೇಳೋಣ. ದೊಡ್ಡವ್ರ ಮಾತಿಗೆ ಒಂದಿಟ್ಟು ಬೆಲೆ ಕೊಡ್ಬೇಕು, ಅವ್ರು ಕರೆದವ್ರ ಅಂದಮೇಲೆ ಹೋಗ್ಬೇಕು, ಅವ್ರ ಮಾತು ಕೇಳಬೇಕು, ದೊಡ್ಡವ್ರು ಸಣ್ಣವ್ರು ಅಂತ ಮರ್ಯಾದೆ ಕೊಡಬೇಕು. ಅದಕ್ಕೇ ನಡಿ ಹೋಗೋಣ, ಹ್ಞೂ ಹೋಗಿ ಕೇಳೋಣ ಅದೇಲಿ ಏನಂತೇಳಿ.
ಊರಾಗ ದೊಡ್ಡವ್ರು ಕರಿತಾ ಇದ್ದಾರೆ ಅಂದಮೇಲೆ ನಾವು ಸಣ್ಣವ್ರು ಹೋಗ್ಬೇಕು, ಅದೇನು ಎತ್ತ ಅಂತೇಳಿ ಕೇಳಬೇಕು. ನಡೀರಿ ಹೋಗೋಣ, ಏನು ಕೇಳ್ಕೊಂಬರೋಣ.
ಏನು ಮಾಡೋಕ್ಕಾಗಲ್ಲ ಈಗ ಸಿಟ್ನಾಗ ಒಳ್ಳೆ ಮಾತು ಬರಲ್ಲ ಕಣ್ ರಾಮಜ್ಜ. ಹ್ಞೂ ಯಾರೇ ಆಗಲಿ ಸಿಟ್ನಾಗ ಒಳ್ಳೆ ಮಾತು ಆಡಲ್ಲ. ಇವಾಗ ಪಾಪ ಬೀದಕ್ಕೆ ಬಂದು ಕೂತ್ಕೊಂಡವ್ರೆ ನೋಡಿ, ಒಂದು ಮಾಗಿದ್ದು ಮನಿದ್ದು ಕೊಟ್ಟು ಹಿಂಗೆ ಇದು ಮಾಡಿದ್ರೆ ಈಗ ಊರಾಗ ಯಾರನ್ನ ದೊಡ್ಡವ್ರು ಇರ್ಲಿಲ್ವೇ ಹೇಳಾರು ಅಂತಾರೆ ನಾಳೆ ಹೊತ್ನಾಗ ಏನಾನ ಮಾತು ಬಂದಾಗ. ಹ್ಞೂ ಊರಾಗ ಅದು ಊರ ಅಂದಮೇಲೆ ಯಾರು ಇರ್ಲಿಲ್ವೇ, ಅವ್ರ ಊರಾಗ ಗೌಡ್ರು ಅಂಬರ್ ಯಾರು ಇರ್ಲಿಲ್ವೇ, ದೊಡ್ಡವ್ರ ಅಂಬರ್ ಯಾರು ಇರ್ಲಿಲ್ಲ ತಿಳಿ ಹೇಳೋ ಅಂತಾರು. ಅವ್ರಿಗಂತೂ ಗೊತ್ತಾಗಲ್ಲ ಹೇಳಿ ಸಿಕ್ಕಾರು. ಹಾಂ ಯಾರನ್ನ ದೊಡ್ಡವ್ರು ತಿಳಿದಾದ್ರೂ ಬುದ್ಧಿ ಹೇಳೋ ಅಂತಾರೆ, ಯಾರು ಇಲ್ವೇ ಅಂಬರು. ಏನಂತಲ್ಲ ಚಂದ್ರ ಬಂದ್ರೇನಾ? ಬರ್ತಾ ಇದ್ದಾರೆ ಕಿಟಣೆ, ಈಗ ಬಂದರು. ಈಗ ಹೇಳು ಬಂದೆ, ಗಂಡ ಹೆಂಡ್ತಿ ಇಬ್ರು ಇದ್ರು, ಬರ್ರಿ ಯಾಕಾರ ಅಪ್ಪನ ಕರಿತಿದಾರೆ, ಅವ್ರ ಅಪ್ಪನ ಎಲ್ಗ ಹೋಗ್ಬೇಕಂತೆ ಅಂತ ಹೇಳಿ ಬಂದೆ. ಈಗ ಯಾರೇ ಆಗಲಿ ತಂದೆ ತಾಯಿ ನೋಡ್ಕೋಬೇಕು. ಈಗ ನಾನು ನಾಳೆ ಅಬ್ಸರ್ವ್ ಮಾಡಿದ್ ಗೌಡ್ರೆ, ಊರಾಗೆ ತಂದೆ ತಾಯಿ ನೋಡ್ಕೊಂಡವ್ರು ಮಾತ್ರ ಭಾಳ ಚೆನ್ನಾಗಿದ್ದಾರೆ. ಹ್ಞೂ ನೀನು ಸುಮ್ಮನೆ ಸುಳ್ಳಲ್ಲ, ತಂದೆ ತಾಯಿ ನೋಡ್ಕೊಂಡು ವಯಸ್ಸೊತ್ತು ಕಾಲಕ್ಕೆ ಮುದ್ದೆ ಹಾಕ್ಕೊಂಡು ತಂದೆ ತಾಯಿ ನೋಡ್ಕೊಂಡವ್ರು ಇವತ್ತು ದೇವ್ರೊಂದೊಂದು ತನ್ನ ಕೊಟ್ಟವನೆ. ಹ್ಞೂ ತಂದೆ ತಾಯಿ ನೋಡ್ಕೊಂಬಿಲ್ಲ ನನ್ನ ಮಕ್ಳು ಏನು ಮಾಡಿದ್ರು ಅವ್ರು ಏನೇ ಶ್ರೀಮಂತರು ಇದ್ದಿದ್ರು ಅಲ್ಲಿ ಇನ್ನೊಂದು ಯಾವುದಾದ್ರೂ ಒಂದು ನೋವು ಇದ್ದೇ ಇರುತ್ತೆ. ಹ್ಞೂ ಏ ನೀನು ಹೆಂಗಂದ್ಬಿಡ, ಯಾತಾದ್ರೂ ಒಂದು ದೇವರು ಶಿಕ್ಷೆ ಕೊಟ್ಟೆ ಕೊಟ್ಟಿರ್ತಾನೆ. ತಂದೆ ತಾಯಿದು ಶಾಪ ಅದು ಮಹಾಪಾಪ. ಬಂದರು ಬಾರಪ್ಪ ಬಾ, ಹ್ಞೂ ನಿಂತಾಗ ಏನೋ ಮಾತಾಡ್ಬೇಕಾಯ್ತಪ್ಪ, ಅದಕ್ಕೆ ಕರ್ಸ್ಕೊಂಡ್ವಿ.
ಹೇಳ್ರಿ ಗೌಡ್ರೆ, ಏನೋ ಮಾತಾಡಬೇಕು ಅಂತೇಳಿ ಕರೆದ್ರಂತೆ. ಚಂದ್ರಣ್ಣ ಬಂದು ಕರೆದು ಬಂತು ಗೌಡ್ರೆ, ಯಾಕೆ ಕರಿತಾ ಇದ್ದಾರೆ ಬರ್ಬೇಕಂತೆ ಅಂತ. ಏನು ಗೌಡ್ರೆ?
ಆಗ ನಿಮ್ಮ ಅಪ್ಪ ನಿಮ್ಮಮ್ಮ ಏನು ಮಾಡಲ್ಲ, ಹಾಂ ಅವರು ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಬೀದಿಯಾಗ ಕುತ್ಕೊಂಡಾರ, ಅವ್ರೇನು ಹೇಳ್ತಿಲ್ಲ ನಮಗೇನು, ನಾವು ನೋಡಿದ ಮಟ್ಟಿಗೆ ಅಷ್ಟೇ ನಾವು ನೋಡಿವಿ. ಈಗ ಊರಾಗ ಯಾರನ ದೊಡ್ಡವರು ತಿಳಿ ಹೇಳೋ ಅಂತಾರೆ ಯಾರು ಇಲ್ವೇ ಹೇಳೋರು, ತಪ್ಪುಗಳು ಮಾಡಿರ್ತಾರೆ ತಿದ್ಕೊಂಡು ನಡೀರಿ ಅಂತ ಹೇಳೋರು ಯಾರು ಇಲ್ವೇ ಊರಾಗೆ ಅಂತ ಉಗುಳ್ತಾರೆ ನಮ್ಮನ್ನ ನಾಳೆಗೆ ಪಾಪ. ಹ್ಞೂ ಈಗ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಬೀದೆ ಕುಕ್ಕಂಡವ್ರು ಕಣ, ನಿನಗೆ ನೋಡಿ ಏನೋ ಅನ್ಸಲ್ವೇನಾ?
ಅಲ್ಲ ಗೌಡ್ರೆ, ಅವ್ರು ಮಾಡಿದ್ದಂಥದ್ದು. ಅವಾಗ ನನ್ನ ಮದುವೆ ಆಗಿರಲಿಲ್ಲ, ಬಿಟ್ಟು ಅದೇ ಹೋದರು, ಜಗಳ ಮಾಡಿದ್ರು, ಬೇಡ ಸೈಟ್ ಮಾರೋದು ಬೇಡ ಅಂತೇಳಿ ನಾನು ಎಷ್ಟು ಕೇಳ್ಕೊಂಡ್ರೆ ಅವರು ಅವ್ನ ಮಾತು ಕೇಳ್ಬಿಟ್ಟು ಇಲ್ಲದೆಲ್ಲ ಇದು ಮಾಡಿದರು. ಅದಕ್ಕೆ ನನಗೆ ಭಾಳ ಸಿಟ್ಟು ಬಂತು. ಅದಕ್ಕೆ ನಾನು ಏನು ಮಾತಾಡ್ಸೋಕೆ ಹೋಗಲಿಲ್ಲ. ಅವ್ರು ನನಗೆ ಹಂಗೆ ಮಾಡಿದ್ರಲ್ಲ, ಅದಕ್ಕೆ ನಾನು ಬೋಲ್ ಸಿಟ್ಟು ಮಾಡ್ಕೊಂಡೆ.
ಓ ನೀನು ಅವ್ರು ಮಾಡ್ಯಾರಂತ ನೀನು ಮಾಡಿದ ಅತ್ಕಂದು ಅರ್ಥ ಇರಲ್ ಕಣ್ ಪಾಪ. ಅದೇ ಮತ್ತೆ ಅವ್ರು ಮಾಡ್ಯಾರ ಅಂತೇಳಿ ನೀನು ಮಾಡಿದ್ರೆ ಸರಿಯಾಗುತ್ತೇನಾ? ಹಾಂ, ಅವ್ರು ನಿಮ್ಮ ಅಪ್ಪ ನಿಮ್ಮ ಅಮ್ಮ ಕಾಣಲ್ಲ, ಯಾರು ಬೇರೆ ಯಾರು ಅಲ್ಲ. ನಿಮ್ಮ ಬೇರೆ ಯಾರು ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಹಾಂ, ಅದು ನಿಮ್ಮ ಅಪ್ಪ ನಿಮ್ಮ ಅಮ್ಮಯ್ಯ ಏನೇ ತಪ್ಪು ಮಾಡಲಿ, ತಂದೆ ತಾಯಿನ ತಂದೆ ತಾಯಿನ ನೀವು ತಗ್ಗಿ ಮಕ್ಕಳು ಮಾತಾಡಿಸ್ಬೇಕೇ ಹೊರತು ಅವರು ಇದು ಮಾಡಬಾರ್ದು. ಈಗ ಅವ್ರು ಮಾಡಿರೋ ತಪ್ಪು ತಪ್ಪೇನೆ. ಈಗ ಏನೋ ಆಗೈತೆ, ಇವಾಗ ಬೀದೆ ಕೂತ್ಕೊಂಡು ಅವ್ರು ಕಾಣಲ್ಲ. ಹ್ಞೂ ನಾವೇ ಅವ್ರೇನು ನಮ್ಮ ತಗೇನು ಬಂದು ಹೇಳ್ರಿ ಅಂತ ಹೇಳಿ ನಮ್ಗೇನು ಯಾತಾದ್ರೂ ಸುದ್ದಿನೇ ಹೇಳಲಿಲ್ಲ. ನಾವು ನೋಡಿ ಈಗಳಪ್ಪ ಏನೋ ನೋಡ್ಕೆ ಅಂತ ಹೇಳಿದ್ದು ನಿನ್ನ ತಮ್ಮ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ ಎಲ್ಲರನ್ನು ನೋಡ್ಕೆ. ಹ್ಞೂ ಅಲ್ಲ ನಿಮ್ಮ ಅಣ್ಣ ಏನ, ಹ್ಞೂ ನಿಮ್ಮ ಅಣ್ಣ ಏನ ಅವ್ರನ್ನೆಲ್ಲ ನೋಡ್ಕೆ ಒಂದೇ ಮನೆಯಾಗ ಚೆನ್ನಾಗಿರ್ರಿ. ಹ್ಞೂ ಏನು ಮಾಡೋಕ್ಕಾವ, ಸಿಟ್ಟಿನಾಗ ಯಾವ್ದಾರ ಒಂದು ಗಲಾಟೆ ಗದ್ದಲಗಳು ಆಗ್ತವೆ.
ನಾನು ನೋಡ್ಕೊಂತೀನಿ, ಅವ್ರು ಮಾಡಿದ್ರಲ್ಲ ಅದಕ್ಕೆ ಸಿಟ್ಟಿನಾಗ ನಾನು ಸುಮ್ಕಾದೆ. ಹ್ಞೂ ಎಂತೆಂಥ ಮಾತು ಮಾತಾಡಿದರು, ಅದಕ್ಕೆ ಸುಮ್ಮನಾಗಿದ್ದೆ. ಹ್ಞೂ ಅಲ್ಲ, ನಾನೇನೋ ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ನೋಡ್ಕೊಂಬಲ್ಲ ಅಂತ ಅಲ್ಲ, ನೋಡ್ಕೊಂತೀನಿ, ಆದರೆ ಅವನು ಮಾತ್ರ ನಮ್ಮ ಅಣ್ಣನ ಮಾತ್ರ ನನ್ನ ಮನೆಯಾಗ ಬಿಡಿಸ್ಕೊಂಬಲ್ಲ.
ಇರಲಿ, ಏನೋ ಹೊಟ್ಟೆಗೆ ಹಾಕ್ಯಳಪ್ಪ. ಹ್ಞೂ ಅಣ್ಣ ಇರ್ಲಿ ತೀರ ಏನಾನ ನೋಡು. ಹ್ಞೂ ಇದೊಂದು ಸತಿ ತಪ್ಪು ಮಾಡಿ ಅವನು ಇರ್ತಾನೆ, ಚೆನ್ನಾಗಿ ಕಿತ್ಕೊಂಡು ಹೋಗ್ತಾನೆ.
ಇಲ್ಲ, ನಾವು ಮಾತ್ರ ಅವ್ರನ್ನ ಮಾತ್ರ ಬಿಟ್ಕೊಂಬಲ್ಲ. ಇನ್ನು ನಮ್ಮ ಅತ್ತೆ ನಮ್ಮ ಮಾಮನ್ ಬೇಕಾದ್ರೆ ನಾವು ನೋಡ್ಕೊಂಬ ಅಂತ ಕರ್ತವ್ಯ ನೋಡ್ಕೊಂತೀವಿ. ಎಲ್ಲ ಬೇರೆ ಹೋಗಿದ್ದಾಗೈತೆ. ಅವರು ಸೈಟು ತಗೊಂಡು ಸೈಟ್ ಎಲ್ಲ ಮಾರ್ಕೊಂಡು ಇಲ್ಲಿನೂ ಸೈಟ್ ತಗೊಂಡವ್ರೆ. ಹ್ಞೂ ಇಲ್ಲಿ ಸೈಟ್ ತಗೊಂಡು ನಾವು ಮನೆ ಕಟ್ತೀವಿ ಅಂತ ಎಲ್ಲನ ಕ್ಲೀನ್ ಮಾಡಿಸ್ಕೊಂಡವ್ರೆ. ನಾವು ಇವಾಗ ಹಳೆ ಮನೆ ತಗೊಂಡಿದ್ದೀವಿ. ಹ್ಞೂ ನಮಗೆ ಮನೆ ಬೇಕು ಅಂತ ಮನೆ ತಗೊಂಡ್ವ್ರೆ, ಬೇಡ ಅಂತೇಳಿ ಸುಮ್ಮನೆ ಆದರು. ಹಾಂ, ಅವ್ರನ್ನೂ ಮಾತ್ರ ನಾವು ಒಪ್ಪಲ್ಲ. ಎಲ್ಲ ಬೇರೆ ಹೋದ್ಮೇಲೆ ನಾವು ಅದೇ ಹೆಂಗೆ ನೋಡ್ಕೊಂಬಕ್ಕಾಗುತ್ತೆ?
ನೀವೇನೇ ಹೇಳ್ರಿ ಗೌಡ್ರೆ, ನಮ್ಮ ಅಪ್ಪ ನಮ್ಮ ಅಮ್ಮ ನಾನು ನೋಡ್ಕೊಂತೀನಿ ಹೊರತು ಅವನಂತೂ ನಮ್ಮ ಮನೆಯಾಗ ಬಿಡಿಸ್ಕೊಂಬಲ್ಲ, ನಮ್ಮ ಮನೆ ಅಂಗಳ ತೊಳ್ಸಲ್ಲ. ಹ್ಞೂ ಹೇಳಿರ್ತೀನಿ. ಈಗ ನಮ್ಮ ಅಪ್ಪ ನಮ್ಮಮ್ಮ ನೋಡ್ಕೊಂಬ ಅಂತ ಕರ್ತವ್ಯ, ತಂದೆ ತಾಯಿ ನೋಡ್ಕೋಬೇಕಂತ ನೀವು ಹೇಳ್ತೀರಾ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಊರಾಗ ದೊಡ್ಡವ್ರು ಹೇಳ್ತಾರ ಅಂದಮೇಲೆ ಬೆಲೆ ಕೊಟ್ಟು ಇವತ್ತು ನಾನು ಬಿಡ್ಕೊಂತೀನಿ ನಮ್ಮ ಅಪ್ಪ ನಮ್ಮಮ್ಮನ. ಸರಿ ಬರ್ತಾರಾ ಇವಾಗ ನಮ್ಮಂತಕ್ಕೆ, ಬಾರಪ್ಪ ಒಳಗೆ ಬಾರಪ್ಪ ಬಾರಮ್ಮ ಅಂತ ಹೇಳಿ ನನಗೆ ಬೇಕಾದ್ರೆ ಕರಿತೀನಿ. ಹ್ಞೂ ಆದರೆ ನಾನು ಮಾತ್ರ ಅವನ್ನ ಮಾತ್ರ ನಮ್ಮ ಮನ್ಯಾಗ ಬಿಡ್ಕೊಂಬಲ್ಲ, ಯಾರು ಹೇಳಿದ್ರು ಸಹಿ.
ಹೆಂಗ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಾನು ನೋಡ್ಕೊಂಡ್ ಮರೆ, ಅವ್ನು ಹೆಂಗ ನಾನು ತೆಲನ ತುಂಟ್ಕೊಂಡು ಹೆಂಗ ಇರ್ತಾನೆ. ಅವ್ರಿಗೆ ಪಾಪ ಕೂಕೊಂಡವ್ರು ಎಲ್ಲ ಹಿಂಗೆ ಬೀದಿಯಾಗಿ ಸೀಲುಗಳು ಇಕ್ಕೊಂಡು ಅದಕ್ಕೇನೆ. ಹ್ಞೂ ನಾವೇನಾನ ತಿಳಿದಾರಾಗಿ ಹೇಳ್ತೀವಿ, ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ ಅಂತ. ಚೆನ್ನಾಗಿದ್ರೆ ಯಾರು ಬರಲ್ಲ ಕಣಪ್ಪ. ಹ್ಞೂ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು. ಈಗ ಬಿಟ್ಟು ಈ ಗೌಡ್ರು ಏನಂದಿದ್ರು ಅನ್ಮಂತಿ, ನಿನ್ನ ತಂದೆ ತಾಯಿ ನೀನು ನೋಡ್ಕೊಂಡು ನೀನು ನೋಡ್ಕ್ಯ, ನಿನಗೆ ಮುಂದೆ ದೇವರಮ್ಮ ನಿನ್ನ ಹೆಂಗೆ ಇಕ್ಕಿರ್ತಾನೆ ನೋಡು. ಹ್ಞೂ ಯಾವ್ದ್ರಾಗಾದ್ರೂ ನಿನ್ಗೆ ಒಳ್ಳೇದು ಮಾಡ್ತಾನೆ ಕಣಪ್ಪ. ತಂದೆ ತಾಯಿ ನೋಡ್ಕೊಂಡವ್ರಿಗೆ ಮಾತ್ರ ಯಾವ್ದ್ರಾಗಾದ್ರೂ ಒಳ್ಳೇದಾಗುತ್ತೆ. ನೋಡ್ಕೊಂಬ್ಲಿಲ್ವಾ ನೀನು, ಇಲ್ಲಿ ನೋಡು, ನೀನು ಏನೇ ಮಾಡಿರೂ ಉದ್ಧಾರ ಆಗಲ್ಲ. ಹ್ಞೂ ದೇವ್ರು ಅದೇನು ಕೊಡ್ಬೇಕು ಅದನ್ನ ಕೊಡ್ತಾನೆ, ಅದು ಏನು ಆಗ್ಬೇಕು ಅದು ಆಗುತ್ತೆ. ಇಲ್ಲಿ ನೋಡು, ತಂದೆ ತಾಯಿ ನೋಡ್ಕೊಂಡವ್ರು ಮಾತ್ರ ಉದ್ಧಾರ ಆಗ್ತಾರೆ ನೋಡಪ್ಪ. ಹ್ಞೂ ಮಟ್ಟಿಗೆ ಚೆನ್ನಾಗಿರ್ಬೋದು, ದೇವರು ಇನ್ನೊಂದು ಅಲೆ ಕೊಟ್ಟಿರ್ತಾನೆ, ಏನೋ ಒಂದು ಆರೋಗ್ಯ ಸಮಸ್ಯೆ ಕೊಟ್ಟಿರ್ತಾನೆ, ದುಡ್ಡು ಕಾಸು ಎಲ್ಲ ಐತಿ ಬಿಡು ಮಸ್ತಾಗಿ ಅಂತ ಅನ್ಕೊಂಡ್ರು ಅವ್ರ ತಂದೆ ತಾಯಿ ಹೆಂಗೆ ಅಯ್ಯ ಅಂದಿದ್ರೆ ಹಂಗೆ ಅಯ್ಯಮ್ಮಂಗಾಗುತ್ತೆ. ಹ್ಞೂ ಅಷ್ಟು ಸುಲಭ ಅಲ್ಲ ತಂದೆ ತಾಯಿ ಅಂತಂದರೆ. ತಂದೆ ತಾಯಿ ಆಶೀರ್ವಾದ ಇದ್ರೇ ಏನೇ ಆಗಲಿ ಮುನ್ನಡೆಯೋಕ್ಕಾಗೋದು.
ನಾನು ಹಂಗಿರ್ತೀನಿ, ಅವರು ಹಂಗಿರ್ಬೇಕು ಮಗ ಅಂತ. ಹ್ಞೂ ನಾವು ಬರೀ ತಂದೆ ತಾಯಿ ಅಂತೇಳಿ ನಾವು ಮರ್ಯಾದೆ ಕೊಡ್ತೀವಿ, ನಾವು ಇದು ಮಾಡ್ತೀವಿ, ಅವ್ರಿಗೆ ಮಕ್ಕಳು ಅಂತ ಅವ್ರಿಗೂ ಪ್ರೀತಿ ಇರಬೇಕು. ನಾವು ಗೌರವ ಕೊಡೋದು ಅಂತೆ ಗೌರವ ಕೊಡ್ತೀವಿ, ಗೌರವ ಕೊಡ್ತೀವಿ, ನೋಡ್ಕೊಂತೀವಿ, ನಾವೇನು ಇವತ್ತಿಲ್ಲ ಅಂತಲ್ಲ ನೋಡ್ಕೊಂತೀವಿ, ಆದರೆ ಮಕ್ಕಳು ಅಂತ ಅವ್ರಿಗೂ ಪ್ರೀತಿ ಇರಬೇಕು, ಅವ್ರ ಮನ್ಸಿಗೂ ಪ್ರೀತಿ ಎಂಬುದು ಇದ್ರೇನೇನೆ.
ಐತ್ ಬಿಡಲ್ಲ ಮಗ ಅಂಬೋದು ಅವ್ರಿಗೆ ಇದ್ದೇ ಇರುತ್ತೆ. ಇವತ್ತೇ ಆಗಲಿ ಎತ್ಕೊಳ್ಳಿ ಎತ್ತರ್ಗೆ ಅಗಣ ಮುದ್ದು ಅಂತಾರಲ್ಲ ಹಂಗೆ ಯಾಂತರ ಆಗಲಿ ಮಕ್ಳ ಮೇಲೆ ಆಸೆ ಇದ್ದೇ ಇರುತ್ತೆ. ಹ್ಞೂ ನಾನು ರಜಾ ಹೋಗೋಕ್ಕಿಲ್ಲ ನಮ್ಮ ನಿನ್ನ ಮಗನ ತಕ್ಕೆಂದೆ ಏನು ಮಾಡೋಣ, ನನ್ನ ಮಗ ಬಿಡ್ಕಮಲ್ಲ, ನನ್ನ ಮಗ ಒಳ್ಳೇನು, ನನ್ನ ಮಗ ಒಳ್ಳೇನು ಕಣೋಣ, ಇವತ್ತು ಬುದ್ಧಿವಂತ ಅಂತಾನೆ ಅನಿಸ್ಕೊಂತಿತ್ತು. ಈಗ ಹಿಂಗೆ ಏನು ಮಾಡೋಕ್ಕಲ್ಲ, ಏನಾನ ಒಂದು ಬಂದಿರ್ತವೆ, ಎಲ್ಲ ದೊಡ್ಡವ್ರು ಹೇಳ್ತಾರೆ.
ಹೇಳ್ತೀರ ಹ್ಞೂ, ಆದರೆ ಅವ್ರು ಮಾಡೋದೆಂಥದ್ದು, ಅವ್ರು ಮಾಡೋದಕ್ಕೆ ಸಿಟ್ಟು ಬರುತ್ತೆ ನನಗೆ. ಎಂತೆಂಥ ಮಾಡ್ತಾರೆ ಗೊತ್ತೇ, ಅವ್ರು ಮಾತಾಡಿರೋ ಇದಕ್ಕೆ ಅವ್ರು ಮಾಡಿರೋ ಇದಕ್ಕೆ ನನ್ನಂತ ನಂತೂ ನೋಡಲೇಬಾರ್ದು ಅನ್ಸುತ್ತೆ, ಅಷ್ಟು ಬೇಜಾರಾಗುತ್ತೆ.
ನೋಡಪ್ಪ, ನಾವು ಇಷ್ಟು ಹೇಳಿದ್ವಿ, ಇದ್ರ ಮೇಲೆ ನಿನ್ ಬಿಟ್ಟಿದ್ದು. ಈಗ ಅವ್ರು ಏನೇ ಮಾಡಲಿ, ಅಪ್ಪ ಅಮ್ಮ ನಿನ್ಗೆ ಏನೇ ಇದು ಮಾಡಲಿ, ಅವಳು ನೀನು ತಂದೆ ತಾಯಿ ನೋಡ್ಕೊಂಬ ಕರ್ತವ್ಯ ಐತೆ ಮಗನಾಗಿ ನೋಡ್ಕೆ, ಸರಿ ನಾ ಅವ್ರು ಏನೇ ಮಾಡಲಿ ಮುಂದೆ ನಿನ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ. ಈಗ ಪಾಪ ನಮ್ಮ ಮಾತಿಗೆ ನೀನು ಈಗ ಬೆಲೆ ಕೊಟ್ಟು ನೀನು ಏನಾನ ಇವ್ರು ನಿಮ್ಮ ಅಪ್ಪ ನಿಮ್ಮಮ್ಮ ನಾನು ನೋಡ್ಕೊಂಡಿದ್ದೀನಿ ಅಂದ್ರೆ ಮುಂದೆ ನಿನ್ಗೆ ಏನೇ ಸಮಸ್ಯೆ ಆದರೂ ಬಂದು ನಾವು ಬೇಕಾದ್ರೆ ಏನೋ ಬಗೆಹರಿಸ್ಕೊಡೋದು, ಏನಾರು ಮಾತಾಡೋದು ಬೇಕಾದ್ರೆ ಮಾಡ್ಕೊಡ್ತೀವಿ. ಹಾಂ, ಈಗ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದ್ರೆ ನೀನು ಯಾಕೋ ನಮ್ಮನ್ನು ಕರೀಲೇ ಬೇಡ, ಯಾಕೋ ನೀ ಏನೇ ಬಂದರೂ ನಮ್ಮ ತಗ ಏನು ಹೇಳ್ಕೊಡುದು. ಹ್ಞೂ ಅಷ್ಟೇ, ಊರಾಗ ದೊಡ್ಡರು ಇದ್ದಾರೆ ಅಂತ ಏನೋ ಹೇಳ್ಕೊಡ್ದು, ಏನೋ ದೊಡ್ಡರು ಇದ್ದಾರೆ ಅಂತ ಹೇಳಿ ಇವತ್ತೇನೋ ನೀನು ನಮಗೆ ಮರ್ಯಾದೆ ಕೊಟ್ಟರೆ ಬಿಡು, ಏನೋ ನಮಗೆ ದೊಡ್ಡವ್ರು ನಾಲ್ಕು ಒಳ್ಳೆ ಮಾತು ಹೇಳ್ತಾ ಇದ್ದಾರೆ ಅಂತ ಏನೋ ನೀನು ನೀನು ನಮಗೆ ಬೆಲೆ ಕೊಟ್ಟರೆ ಅದ್ರ ಮುಂದೆ ಏನು ಬಂದರೂ ನಾವು ನೋಡ್ಕೊಂತೀವಿ ಅಷ್ಟೇ ಕಣಪ್ಪ. ಈಗ ಮುಂದೆ ಏನು ಬಂದರೂ ನಾವು ಅವ್ರದ್ದು ಅವರಿಂದ ಏನು ತಪ್ಪಾದ್ರೆ ಬೇಕಾದ್ರೆ ನಮ್ಮನ್ನು ಕರಿ ನಾವು ಹೇಳ್ತೀವಿ, ಹಿಂಗೆ ಮಾ ಹಿಂಗಲ್ಲ ಅಂದ್ರೆ ಹಿಂಗೆ ಹಿಂಗೆ ಮಾಡಿದ್ ನೀವು ತಪ್ಪು ನೀವು ಅಂತ ಹೇಳಿ ನಾವು ಬೇಕಾದ್ರೆ ತಿದ್ದು ಬುದ್ಧಿ ಹೇಳೋದ ಏನೋ ಮಾಡ್ತೀವಿ, ಅದು ಏನಾಗುತ್ತಾ ಅದು. ಹಾಂ, ಈಗ ನಾವು ಈಗ ಮತ್ತೆ ತಿರುಗಿ ನೀನು ಯಾಕೋ ನಮ್ಗೆ ಇದು ಮಾಡೋಂಗಿಲ್ಲ. ಹ್ಞೂ ನೀವು ನಮ್ಮ ಮಾತಿಗೆ ಬೆಲೆ ಕೊಟ್ಟರೆ ಒಂದು ಹೊತ್ತು ಏನೋ ಈಗ ಅವ್ರು ಹಂಗೆ ಮಾಡಿರು ಇವ್ರು ಹಿಂಗೆ ಮಾಡಿರು ಅದನ್ನು ಮಾಡಿರು ಇದು ಮಾಡಿರು ಅಂತ ಅದನ್ನೇ ಸಾಧಿಸ್ಕೊಂಡು ಹೋದರೆ ಕೆತ್ತ ಕೆತ್ತ ಸಿರ್ಬ್ರೆ ಹೊತ್ತು ಏನು ನಯಸ್ ಬರಲ್ಲ. ಅದಕ್ಕೇನು ಕೆತ್ತದು ಬಿಡ್ಬಿಡ್ಬೇಕು, ಹಸಿ ಕೆಸ್ ಬಿಡ್ಬೇಕು, ಮುಚ್ಚು ಅದನ್ನ ತೆಗ್ದು ಹಸಿಕಿ. ಹ್ಞೂ ಕೆತ್ತದು ಬೇಡ ಅಂತ ಹೇಳಿ ಸುಮ್ಮನೆ ಅದೇಟ್ಗೆ ಅದೇ ಸರಿ ಆಗುತ್ತೆ. ಆಗ ಹಂಗೆ ಏನ ಹ್ಞೂ ನಿಮ್ಮಪ್ಪ ನಿಮ್ಮಮ್ಮ ಬಾರಪ್ಪ ಬಾರಮ್ಮ ಅಂತೇಳಿ ಕರ್ಕೊಂಡೋಗಿ ಏನೋ ಈಗ ಕೇಳಿದ್ರೆ ಏನು ಮಾಡೋಕ್ಕಾಗುತ್ತ? ಹ್ಞೂ ಆಗದಾಗೆ ತಂದೆ ತಾಯಿ ನೋಡ್ಕೋಬೇಕು. ಅವ್ರು ಏನೇ ಮಾಡಲಿ, ಅವ್ರು ಏನೇ ನಮಗೆ ದ್ರೋಹ ಮಾಡಿರು ನಮ್ಮ ನಮ್ಮ ಅಪ್ಪ ನಮ್ಮಮ್ಮ ಎಂಬುದು ನಮಗೆ ಪ್ರೀತಿ ಇರ್ಬೇಕು, ನಮ್ಮ ಅಪ್ಪ ನಮ್ಮಮ್ಮ ಎಂಬುದು ನೋಡ್ಕೋಬೇಕು ಅಷ್ಟೇ. ಅವ್ರು ಹಂಗೆ ಮಾಡಿರು ಇವ್ರು ಹಿಂಗೆ ಮಾಡಿರು ಅದು ಹಳೆದೇ ಇದು ಮಾಡ್ಕೊಂತ ಹೋದ್ರೆ, ಆಟ ಸಾಧಿಸ್ಕೊಂತ ಹೋದ್ರೆ ಹಂಗಿರೋದೆ, ಯಾರಿಗೂ ಖುಷಿ ಇರಲ್ಲ, ನೆಮ್ಮದಿರಲ್ಲ, ಮನ್ಸಿಗೆ ಸಂತೋಷ ಇರಲ್ಲ. ಹ್ಞೂ ಅದು ನಾವೊಂದು ಏನಾನ ಒಂದು ಆಗೈತೆ ಅಂದ್ರೆ ಅಲ್ಲಿ ಬಿಟ್ಬಿಡ್ಬೇಕು, ಮರ್ತಾಕ್ಬಿಡ್ಬೇಕು. ಈ ಕಡೆ ಕೇಳಿ ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡ್ಬೇಕು, ಹಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ನೋಡ್ಕೆ ಇರಲಿ.
ನಾನು ನಮ್ಮಪ್ಪ ನಮ್ಮಮ್ಮ ನೋಡ್ಕೊಂತೀನಿ, ಅವನು ಮಾತ್ರ ನಮ್ಮ ಮನೆಗೆ ಬಿಡಿಸ್ಕೊಂಬಲ್ಲ ಅಷ್ಟೇ.
ಊರಾಗೆಲ್ಲ ದೊಡ್ಡ ದೊಡ್ಡವರೆಲ್ಲ ಕರೆದು ಹೇಳ್ತಾ ಇದ್ದಾರೆ, ಅವ್ರ ಮಾತಿಗೆ ಬೆಲೆ ಕೊಡಬೇಕು ಅಂತೇಳಿ ಬೆಲೆ ಕೊಡ್ತಾ ಇದ್ದಾರೆ ಇವರು. ನಮ್ಮ ಅಪ್ಪ ಅಮ್ಮ ನಾನು ಬಂದರೆ ಒಳಗೆ ಕರಿತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರೇನು ಹೇಳಿಲ್ವಂತೆ, ಇವರು ಎಲ್ಲನ ನೋಡಿ ಊರಾಗ ದೊಡ್ಡವ್ರ ಅಂದಮೇಲೆ ಹೇಳೇ ಹೇಳ್ತಾರೆ. ಹ್ಞೂ ಅದಕ್ಕೆಲ್ಲ ನಾವು ಸಿಟ್ಟು ಮಾಡ್ಕೋಬಾರ್ದು. ಊರಾಗ ದೊಡ್ಡವ್ರ ಅಂದಮೇಲೆ ಮಾತು ಹೇಳೇ ಹೇಳ್ತಾರೆ ಬುದ್ಧಿವಾದನ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಕರ್ಕೊಳ್ರಿ ಅಂತ ಎಲ್ಲ ಊರಾಗೂ ಹೇಳೇ ಹೇಳ್ತಾರೆ. ಇಂಥ ಮಾತುಗಳ ಹೇಳೇ ಹೇಳ್ತಾರೆ. ಹ್ಞೂ ಒಳ್ಳೇದು ಹೇಳೋ ಅಂತಾರು ಇದ್ದೇ ಇರ್ತಾರೆ. ಒಳ್ಳೆ ರೀತಿನ ಹೇಳೋರು, ಒಳ್ಳೆ ರೀತಿ ಮಾತಾಡೋರು, ಒಳ್ಳೇದು ಹೇಳೋರು ಇದ್ದೇ ಇರ್ತಾರೆ. ಹ್ಞೂ ದೊಡ್ಡವ್ರು ಹಿಂಗೆ ದೊಡ್ಡವ್ರ ಮಾತಿಗೆ ಬೆಲೆ ಕೊಟ್ಟರೆ ನಾವಿನ್ನು ಯಾವ್ದಾನ ಕೆಲ್ಸಕ್ಕೆ ಬರ್ತೀವಿ ಅಂತಾರೆ. ಅದಕ್ಕೆ ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ತಾರೋ ಇಲ್ವೋ, ನಮ್ಮ ಮನೆಯವ್ರು ಇನ್ನೂ ಏನು ಅಂತಾರೋ ಏನೋ ನೋಡೋಣ, ಇನ್ನು ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.